ಬಲರಾಮನಿಗೆ ಸವಾಲು ಹಾಕುತ್ತೀಯಾ? ಬಾ, ನಿನ್ನ ಕೆಂದುಟಿಯಿಂದ ನನ್ನ ಕೆನ್ನೆಗೆ ಮುತ್ತುಕ್ಕಿ ಈ ಕಾಮದ ದಾಹವನ್ನು ಇಳಿಸು ಬಾ.
ಏಯ್, ದೋರ್ ಸರ್ ನಿಂತು ಮಾತಾಡೋ ದುರಾತ್ಮ.
ದುರಾತ್ಮ? ಯಾರು ದುರಾತ್ಮ? ನಿನಗೆ ಜನ್ಮ ಕೊಟ್ಟ ತಂದೆ ದುರಾತ್ಮ. ಅಷ್ಟೇ ಅಲ್ಲ, ನಿನಗೆ ಸೌಂದರ್ಯ ಕೊಟ್ಟ ಆ ದೇವರು ದುರಾತ್ಮ. ನಿಮ್ಮಂತ ಸುಂದರವಾದ ಹೆಣ್ಣುಗಳನ್ನು ಅನುಭವಿಸಲು ಬಂದ ನಾನೇ ನಿನ್ನ ಪ್ರೇಮ ಪರಮಾತ್ಮ.
ಥು, ನಾಯಿ ಒಂಟಿ ಹೆಣ್ಣ ಮೇಲೆ ಈ ರೀತಿ ದೌರ್ಜನ್ಯ ಮಾಡ್ತಾ ಇದೆಯಲ್ಲ, ನೀನ್ ಯಾವ ಪರಮಾತ್ಮನೋ ಪಾಪಿ. ನೋಡು, ಈ ರೀತಿ ಕೆಟ್ಟ ಕೆಲಸ ಮಾಡ್ತಾ ಇದೆಯಲ್ಲ, ನಿನಗೆ ಸರಿಯಾದ ಶಿಕ್ಷೆ ಕೊಡೋದಕ್ಕೆ ಆ ದೇವರು ಬಂದೇ ಬರ್ತಾನೆ.
ದೇವರು ಒಂದು ವೇಳೆ ಆ ನಿನ್ನ ದೇವರು ನನ್ನ ಹೇಗೆ ಶಿಕ್ಷಿಸ್ತಾನೆ ಅನ್ನೋ ನೋಡೋಡೆ ಬರುತ್ತಾನೆ. ಒಂದು ವೇಳೆ ಆ ನಿನ್ನ ದೇವರು ಇದ್ದಿದ್ದೇ ಆದರೆ ದೇವರ ಹೆಸರಿನಲ್ಲಿ ಮಠ ಮಂದಿರಗಳನ್ನು ನಿರ್ಮಿಸಿ, ಅದೇ ಮಠ ಮಂದಿರಗಳಲ್ಲಿ ಶಾಲಾ ಕಾಲೇಜುಗಳನ್ನು ಸ್ಥಾಪಿಸಿ, ಶಾಲಾ ಕಾಲೇಜುಗಳಿಗೆ ಬರುವ ಹುಡುಗಿಯರನ್ನು ಪರ್ಸನಲ್ ರೂಮ್ಗೆ ಕರೆದುಕೊಂಡು ಹೋಗಿ ಮೋಜು ಮಸ್ತು ಮಾಡುತ್ತಾರಲ್ಲ, ಅಂತ ನೀಚ ಸ್ವಾಮಿಗಳಿಗೆ ಶಿಕ್ಷಿಸಲಿ ನಿನ್ನ ದೇವರು. ಅದೇ ಹುಡುಗಿಯರನ್ನು ಸ್ವಂತ ಕಾರಿನಲ್ಲಿ ಊರು ಸುತ್ತಿಸಿಕೊಂಡು ಪ್ರೀತಿಯಿಂದ ಭಕ್ತರು ಕೊಡುವ ಕಾಣಿಕೆಯನ್ನು ಕಾಮದಾಹ ತೀರಿಸುವ ಹುಡುಗಿಯರಿಗೆ ಉಡುಗೊರೆಯಾಗಿ ಕೊಡುತ್ತಾರಲ್ಲ, ಅಂತವರಿಗೆ ಶಿಕ್ಷಿಸಲಿ ಆ ನಿನ್ನ ಕಲ್ಲು ದೇವರು. ಒಂದು ವೇಳೆ ಆ ಕಲ್ಲು ದೇವರು ಇದ್ದಿದ್ದಾದರೆ ನಿನ್ನನ್ನು ಕಾಪಾಡಲು ಬರುತ್ತಾನೆ. ಕರೆಯ ನಿನ್ನ ಕಲ್ಲು ದೇವರನ್ನು.
ಬೇಡ, ಇಷ್ಟು ದಿನ ಕಾಪಾಡಿಕೊಂಡು ಬಂದ್ರವಾ, ಈ ನನ್ನ ಶೀಲ ಮಾತ್ರ ಹಾಳು ಮಾಡ್ಬೇಡ. ದಯವಿಟ್ಟು ನನ್ನ ಪಾಡಿಗೆ ನನ್ನನ್ನು ಬಿಟ್ಟು ಬಿಡು.
ಅಯ್ಯೋ ಹುಚ್ಚಿ, ಶೀಲ ಶೀಲ ಎಂದು ಯಾಕೆ ಚೀರಿಕೊಳ್ಳುತ್ತೀಯ? ಈ ಭೂಮಿಯ ಮೇಲೆ ಜೀವಿಗಳು ಹುಟ್ಟಿದ್ದೆ ಕೆಟ್ಟು ಹೋಗಲಿಕ್ಕೆ ಅಷ್ಟೇ. ಗಂಡು ಎಂಬ ಹುಡುಗ ಹುಟ್ಟಿದ್ದು ನಿಮ್ಮಂತ ನಾರಿಯರ ಹಣ್ಣನ್ನು ಕುಕ್ಕಿ ಕುಕ್ಕಿ ತಿನ್ನಲಿಕ್ಕೆ. ಒಂದು ವೇಳೆ ನೀ ಹೇಳಿದ್ದ ಆದರೆ, ಒಂದು ವೇಯನ್ನು ತಾನು ಶೀಲವನ್ನು ಕಳೆದುಕೊಳ್ಳದಿದ್ದರೆ ನಾನು ನೀನು ಈ ಪ್ರಪಂಚದಲ್ಲಿ ಹುಟ್ಟುತ್ತಲೇ ಇರಲಿಲ್ಲ.
ಹಾಗಂತ ಎಲ್ಲ ಹೆಣ್ಣು ಮಕ್ಕಳು ಕಂಡ ಕಂಡವ್ರಿಗೆ ಶೀಲ ಅರ್ಪಿಸ್ತಾರೆ ಅಂತ ತಿಳ್ಕೊಂಡಿದ್ಯಾ? ಇಲ್ಲ, ಈ ನಮ್ಮ ನಾಡಿನ ಹೆಣ್ಣು ಮಕ್ಕಳು ಮದುವೆ ಆದ ತಮ್ಮ ತಮ್ಮ ಪತಿಗೆ ಆ ಶೀಲ ಮಾತ್ರ ಅರ್ಪಿಸ್ತಾರೆ. ನಿನಗೆ ನೆನಪಿರಲಿ.
ಮದುವೆ ಮದುವೆ ಎಂಬ ಮೂರು ಅಕ್ಷರದ ಮಾತು ನಿನಗೆ ಗೊತ್ತಿದ್ದರೆ ಈ ಮದುವೆಯ ಮಾತನ್ನೇ ಆಡುತ್ತಿರಲಿಲ್ಲ.
ಹಾಗಂತ ಎಲ್ಲ ಹೆಣ್ಣು ಮಕ್ಕಳು
ಮದುವೆ ಎಂಬ ಮರ್ಮದ ಗುಟ್ಟನ್ನು ಅಚ್ಚರಿಯಿಂದ ಬಿಚ್ಚಿ ಹೇಳುತ್ತೇನೆ, ಕೆಚ್ಚದಿಂದ ಬರೆದುಕೋ.
ಗಂಡು ಎಂಬ ಗರ್ವ ಹುಟ್ಟಿದ್ದೆ 18ರ ಹರೆಯದಲ್ಲಿ. ಅದೇ ಗಂಡು ಅದೇ ಹರೆಯದಲ್ಲಿ ತನ್ನ ಗಂಡುಗಾರಿಕೆಯನ್ನು ತೋರಿಸಲು ರೆಡಿಯಾಗಿರುತ್ತಾನೆ. ಸಿಕ್ಕ ಸಿಕ್ಕ ಹೆಣ್ಣುಗಳ ಮೇಲೆ ಕಣ್ಣು ಹಾಕುತ್ತಾನೆ. ಹಾಗಂತ ಅವನು ತಪ್ಪಲ್ಲ, ಪ್ರಕೃತಿಯ ನಿಯಮವೇ ಹಾಗೆ. ಅದೇ ರೀತಿ ಬುದ್ಧಿವಂತ ಮನುಷ್ಯ ಬರುತ್ತಾನೆ, ಒಂದು ಹೆಣ್ಣನ್ನು ಕರೆತರುತ್ತಾನೆ. ಆ ಹೆಣ್ಣಿನ ಕುತ್ತಿಗೆಗೆ ಕರಿಮನ ಸರವನ್ನು ಬಿಗಿಯುತ್ತಾನೆ. ಏಕೆ ಗೊತ್ತಾ? ಒಂದು ಗಂಡಿಗೆ ಒಂದು ಹೆಣ್ಣು ಅಷ್ಟೇ. ಇದೇ ಮದುವೆ ತಿಳಿಯುತ್ತೆ.
ಮತ್ತೆ ಮದುವೆ ಆಗದ ಹೆಣ್ಣು ಮಕ್ಕಳ ಮೇಲೆ ಕಣ್ಣು ಹಾಕುದು ತಪ್ಪಲ್ಲವೇ?
ಸರಿ ತಪ್ಪಿನ ಬಗ್ಗೆ ದಾರಿ ಹೇಳಲು ಬರಬೇಡ. ಇಷ್ಟು ತಿಳಿಸಿ ಹೇಳಿದರು ತಿಳಿದುಕೊಳ್ಳ ಹೆಣ್ಣು ನೀನಲ್ಲ ಅಂದ ಮೇಲೆ ನಿನಗೆ ಬಲಾತ್ಕಾರವೇ ಸರಿ, ಅನುಭವಿಸಲು ರೆಡಿ ಆಗು.
ಕಾಪಾಡಿ.
ಲೇನ ರಾಕ್ಷಸ, ಕೈ ಬಿಡು ಅಬಲೆ ಹೆಣ್ಣನು.
ಲೇ ಬಿಕಾರಿ ನನ್ನ ಮಗನೇ, ನನ್ನ ಕಾರ್ಯದಲ್ಲಿ ಅಡ್ಡಾಯಿಸಿ ಬಂದವನು ನೀನೇ ಅವನ್ ಲೇ ಲುಚ್ಚ.
ಜೈ, ಈ ಭಾರತದ ನಾರಿಯರ ಮಾನ ಪ್ರಾಣ ಹೋಗುವಾಗ ನಿಮ್ಮಂತ ಕಾಮುಕರಿಂದ ಪ್ರಾಣ ಕಾಪಾಡಲು ಬಂದಿರುವ ನಿನ್ನ ಪಾಲನೆ ಯಮಧರ್ಮ ಕಣಲೋ ಈ ಮೈದಾರಿ.
ಮೈಲಾರಿ, ಲೇ ಮೈಲಾರಿ, ಈ ಬಲರಾಮನ ಸಹವಾಸಕ್ಕೆ ಕೈ ಹಾಕಿದ ಮೇಲೆ ನಿನ್ನಂತ ಸಾವಿರಾರು ಕುನ್ನಿಗಳು ನನ್ನ ಮೇಲೆ ಕೈ ಹಾಕಿ ಕಾಣೆಯಾಗಿದ್ದಾರೆ. ಸುಮ್ಮನೆ ಈ ಮಹಿಳೆಯನ್ನು ನನಗೆ ಒಪ್ಪಿಸಿ ಜೀವಂತವಾಗಿ ನಿನ್ನ ಸಾವನ್ನು ಉಳಿಸ್ಕೋ.
ಲೇ, ಈ ನಿನ್ನ ಬಲಕ್ಕೆ ಹೆದರಿ ಈ ಕನ್ಯೆಯನ್ನು ನಿನ್ನ ಕೈ ಕೊಟ್ಟು ಹೋಗಲು ನನ್ನೇನು ನಿನ್ನನ್ಗೆ ಷಂಡನೆದು ತಿಳಿದಲೇ ಮಗನೇ. ನಿನ್ನಂತ ಕೆಟ್ಟ ಪ್ರಾಣಿ ಇಂಥ ಒಂಟಿ ಹೆಣ್ಣ ಮಕ್ಕಳ ಮೇಲೆ ದೌರ್ಜನ್ಯ ಮಾಡುವುದನ್ನು ಕಂಡರೆ ಇದೇ ಈ ನನ್ನ ಕೊಟ್ಟಿಯಿಂದ ಅವನ ಪ್ರಾಣ ನೆಲಕ್ಕಿರುವುದು ಖಂಡಿತ.
ಪ್ರಾಣ ರೌಡಿ ರಾಜ್ಯದಲ್ಲಿ ರಾಜನಾಗಿ ಮೆರೆದಿರುವ ನಾನು ನೂರಾರು ತಲೆಗಳನ್ನು ಚೆಂಡಾಡಿ ಕಾನೂನಿನ ಕಣ್ಣಿಗೆ ಮಣ್ಣೆರಚಿ ನಿಮ್ಮಂತ ನೂರಾರು ಜನರಿಗೆ ಸುಣ್ಣದ ನೀರನ್ನು ಹಾಲೆಂದು ಕುಡಿಸಿ ತನ್ನಲ್ಲೇ ಕಾಮಿನಿಯವರನ್ನು ಕರೆ ತರೆದುವ ಈ ಬಲರಾಮನಿಗೆ ಸಾವಿನ ಮೇಲೆ ಅಂಜಿಕೆಯ.
ಲೇ ಬಲರಾಮ, ನಿನ್ನಂತ ತಾಯಿಗಂಡರ ರುಂಡವನ್ನು ಕೊಚ್ಚಿ ಹಾಕುವ ಧೈರ್ಯ ಈ ರಾಮನಿಗಿದೆ.
ಧೈರ್ಯ ಧೈರ್ಯ ಧೈರ್ಯ
ಧೈರ್ಯ, ಈ ಧೈರ್ಯ ನಿನ್ನಲ್ಲಿ ಇದ್ದಿದ್ದರೆ ನೀನೇಕೆ ನಿನ್ನ ತಂಗಿಯನ್ನು ಕಳೆದುಕೊಳ್ಳುತ್ತಿದ್ದೆ? ನಿನ್ನ ತಂಗಿಯ ಶೀಲವನ್ನು ಹಾಳು ಮಾಡಿ ನಿನ್ನ ತಂಗಿಯ ದೇಹವನ್ನು ಸಿಕ್ಕಲ್ಲಿ ಬಿಸಾಕಿ ಹೋಗಿದ್ದಾರಲ್ಲ, ಆಗೆಲ್ಲಿ ಹೋಗಿತ್ತು ನಿನ್ನ ಧೈರ್ಯ?
ಲೇ ಬಲರಾಮ ಬಲರಾಮ ಬಲರಾಮ, ಇಷ್ಟು ಜನ ನಾನು ಯಾವ ವಿಷಯನ ಮರೆತಿಟ್ಟುಕೊಳ್ಳಬೇಕೆಂದಿದ್ದೇನೋ ಅದೇ ವಿಷಯವನ್ನು ಮತ್ತೆ ಮಗನೇ ರೊಚ್ಚಿಗೆ ಬಿಸಿಬಿಟ್ಟೆಯೋ. ಆ ನನ್ನ ತಂಗಿಯ ಶೀಲವನ್ನು ತಿಂದು ಶವ ಮಾಡಿದ ಕತ್ತೆಯ ಮಗ ಯಾವನೇ ಆಗಿದ್ದರು ಅವನು ನನ್ನ ತಂಗಿಯ ಗೋರಿಯ ಪಕ್ಕದಲ್ಲೇ ಜೀವಂತ ದಹನ ಮಾಡದಿದ್ದರೆ ನಾನು ಬಲರಾಮನೇ ಅಲ್ಲ. ಈಗ ಈ ಮೈದಾರಿಯನ್ನು ಮತ್ತಷ್ಟು ಮದ ತುಂಬಿದ ಮದ್ದಾನೆಯಾಗಿ ಮಾಡುತ್ತಿರುವೆಯಲ್ಲ, ಇಲ್ಲಿಂದ ಕಾಲ್ ಕಿತ್ತರೆ ಸರಿ, ಇಲ್ಲದಿದ್ದರೆ ಇಲ್ಲೇ ನಡೆದು ಹೋಗುತ್ತದೆ ರಕ್ತದ ಕೊಳೆ.
ಮೈಲಾರಿ, ಅದೇಗೆ ನನ್ನನ್ನು ಎದುರು ಹಾಕಿತ್ತಿ ಬದುಕುತ್ತೀಯೋ ಬದುಕೋ ಮಗನೇ, ಬರುತ್ತೇನೆ.
ಹೋಗಲೇ ಹೋಗೋ ಬಚ್ಚ ನನ್ನ ಮಗನೇ, ಈ ಮೈದಾರಿಗೆ ಹೇಗೆ ಬದುಕಬೇಕೆಂದು ಚೆನ್ನಾಗಿ ಗೊತ್ತು. ನೋಡಿ, ಒಂಟಿ ಹೆಣ್ಣು ಮಕ್ಕಳು ಬರುವುದು ಇದು ಸರಿಯಲ್ಲ. ನಿಮ್ಮಂಥ ಹೆಣ್ಣು ಮಕ್ಕಳೇ ಬರುವ ಹಾದಿಯನ್ನು ಕಾಯ್ತಿರ್ತಾರೆ ಇಂಥ ಕಾಮಿಷ್ಟ ಕಾಪಿ ನನ್ನ ಮಕ್ಕಳು. ಅಂದಾಗೆ ನೀವು ಯಾರು, ಎಲ್ಲಿಂದ ಬಂದ್ರಂತ ಗೊತ್ತಾಗ್ಲಿಲ್ಲಲ್ವಾ?
ನೋಡಿ, ನಾನೊಂದು ಅನಾಥ ಹೆಣ್ಣು. ಹುಟ್ಟುತ್ತಲೇ ತಾಯಿಯನ್ನು ಕಳೆದುಕೊಂಡ ಪಾಪಿ. ನನ್ನ ಲಾಲನೆ ಪಾಲನೆ ಮಾಡಿ ವಿದ್ಯಾಂತಳನ್ನಾಗಿ ಮಾಡಿ ನನ್ನ ತಂದೆ ಕೂಡ ತೀರಿಕೊಂಡು ಹೋದ್ರು. ಈ ನನ್ನ ಗೋಳನ್ನು ಕೇಳದೆ ನನ್ನ ಗೆಳತಿ ತನ್ನ ಊರಿಗೆ ಕರೆತಂದ್ಲು.
ಹೋಗಲಿ ಬಿಡಿ, ಅದಕ್ಕೆ ಯಾಕೆ ಇಷ್ಟು ವ್ಯಥೆ ಪಟ್ಕೊಳ್ತೀರಾ? ತೃಪ್ತಿಯಾಗುವಷ್ಟು ತಾಯಿ ಅದೇ ಹಾಲು ಕುಡಿದ ಮಕ್ಕಳ ಬದುಕಿನಲ್ಲಿ ದನಿಯುವುದಿಲ್ಲಂತ್ವಿ. ಅಂತ ಮಕ್ಕಳು ಇಂಥ ಜಗದಲ್ಲಿ ಸಾಕಷ್ಟು ಜನ ತುಂಬಿದ್ದಾರೆ, ಅದರಲ್ಲೂ ನೀವೊಬ್ಬರು ಕೂಡ.
ನೋಡಿ, ಒಂದು ಹೆಣ್ಣಿಗೆ ಶೀಲವೇ ಐಶ್ವರ್ಯ. ಆ ಐಶ್ವರ್ಯವನ್ನು ಕಳೆದುಕೊಂಡ ಹೆಣ್ಣಿಗೆ ಯಾವ ಬೆಲೆನೂ ಇರುವುದಿಲ್ಲ. ಆದ್ರೆ ಇವತ್ತು ನೀವು ಬಂದು ಆ ಐಶ್ವರ್ಯವನ್ನು ಕಾಪಾಡಿದ್ರಲ್ಲ, ನಿಜವಾಗ್ಲೂ ಈ ನಿಮ್ಮ ಋಣವನ್ನು ಯಾವ ರೀತಿ ತೀರಿಸ್ಬೇಕೆನ್ನುವುದು ನನಗೊಂದು ತಿಳಿತಾ ಇಲ್ಲ.
ಅಯ್ಯೋ, ಇದರಲ್ಲಿ ಋಣದ ಮಾತೇನಮ್ಮ, ಕಷ್ಟದಿದ್ದವರಿಗೆ ಸ್ವಲ್ಪ ಸಹಾಯ ಮಾಡಿದೆ ಅಷ್ಟೇ.
ಆಹಾ, ಈ ನಿಮ್ಮ ಗುಣನೇ ನನಗೆ ತುಂಬಾ ಇಷ್ಟ ಆಗಿದ್ದು. ನೋಡಿ, ನಾನು ನಿಮ್ಗೊಂದು ಮಾತು ಕೇಳ್ಬೋದೇ?
ಅದೇನಂತ ಧಾರಾಳವಾಗಿ ಕೇಳಿ.
ಏನಿಲ್ಲ, ಈಗ ಬಂದು ನೀವು ನನ್ನ ಮಾನವನ್ನು ಕಾಪಾಡಿದ್ರ, ಅದಕ್ಕೆ ಜೀವನುದ್ದಕ್ಕೂ ನನ್ನ ಮಾನವನ್ನು ಕಾಪಾಡ್ತೀರಂತ ನಾನು ನಿಮ್ಮಲ್ಲಿ ಕೇಳ್ತಾ ಇದ್ದೀನಿ. ಅದಕ್ಕೆ ನೀವು ನನ್ನ ಮದುವೆ ಆಗ್ತೀರಾ?
ಮದುವೆನಾ?
ಬೀದಿಯಲ್ಲಿ ಬಿದ್ದವರೇ ನನ್ನ ಬಂದ ಬಳಗ, ಅನಾಥ ಮಕ್ಕಳೇ ನನ್ನ ತಂದೆ ತಾಯಿಗಳು, ಇನ್ನು ಹಾಗೆ ಅನ್ಯಾಯವಾಗಿ ಅಪರಾಧಿ ಸ್ಥಾನದಲ್ಲಿ ನಿಂತವರೇ ನನ್ನ ಸ್ನೇಹಿತರು, ಇನ್ನು ಅತ್ಯಾಚಾರಕ್ಕೆ ಒಳಗಾದವರೇ ನನ್ನ ಅಕ್ಕ ತಂಗಿಯರು ಎಂದು ತಿಳಿದು ಬಾಳಿದವನು ನಾನು. ಅಂಥದ್ರಲ್ಲಿ ಮದುವೆನಾ? ಇದಕ್ಕೆ ಯಾಕೋ ನನ್ನ ಮನಸ್ಸು ಒಪ್ತಾ ಇಲ್ಲ.
ಅಯ್ಯೋ, ನಮ್ಮ ಮನಸ್ಸು ಇನ್ನೊಬ್ಬರ ಮುಖ ನೋಡಿ ಕಲೆ ಹಾಕುತ್ತೆ, ಆದ್ರೆ ಇನ್ನೊಬ್ಬರ ಮನಸ್ಸು ನಮ್ಮನ್ನ ನೋಡಿ ಬಲೆ ಹಾಕುತ್ತೆ.
ಅತಿಯಾದ ಆನಂದ ಯಾವತ್ತಿಗೂ ಆತಂಕವನ್ನು ಉಂಟು ಮಾಡಬಾರ್ದು, ಇದು ನನ್ನ ಅನಿಸಿಕೆ.
ಹಾ ಹಾ, ಅದೇ ಸ್ವರ್ಗದ ಬಾಗಿಲು ಸರ್ವರಿಗೆ ತೆಗೆದಿದೆ, ಇದಕ್ಕೇನಂತೀರಾ?
ನಿಮ್ಮಷ್ಟು ಓದಿದವನು ನಾನಲ್ಲ, ನಿಮಗೆ ಬುದ್ಧಿ ಹೇಳುವಷ್ಟು ದೊಡ್ಡವನು ನಾನಲ್ಲ. ಅಂದಹಾಗೆ ನಿಮ್ಮ ಹೆಸರು?
ಗೀತಾ ಅಂತ.
ನನ್ನ ಹೆಸರು?
ಹಾ ಹಾ, ಗೊತ್ತು ಬಿಡಿ, ಮೈಲಾರಿ ಅಂತ. ಅದು ಹೇಗೆ ನನಗೆ ಗೊತ್ತಾಯ್ತು ಅಂತನಾ? ಇದೀಗ ನೀವೇ ಹೇಳಿದ್ರಲ್ಲ, ಭಾರತ ನಾರಿಯನ್ನು ಕಾಪಾಡಲು ಬಂದ ಮೈಲಾರಿ ಅಂತ. ನಿಮಗೆ ನನ್ನ ಮೇಲೆ ಇಷ್ಟವಾದ್ರೆ ಕೈ ಮೇಲೆ ಕೈ ಇಟ್ಟು ಹೇಳಿ, ಇಲ್ಲ ಅಂದ್ರೆ ಹಾಗೆ ಹೊರಟೋಗಿ.
ಅದು.